ಸಾಲ ಮನ್ನಾ ಆಗುತ್ತೆ.
ಸರ್, ಒಂಚೂರು ರಂಗಣ್ಣ, ಒಂಚೂರು ಹಿಂದೆ ಬಂದ್ಬಿಡಿ. ಏಯ್ ಮೊಬೈಲ್ ಚೇತು ಪಾಪ.
ಶಿವಾನಂದ್ ಪಾಟೀಲ್ರು
ಯಾರು ಮಾತಾಡಬೇಡಿ.
ಶಿವಾನಂದ್ ಪಾಟೀಲ್ರು ಹಿರಿಯ ಅನುಭವಿ ಶಾಸಕರು ಮತ್ತು ಮಂತ್ರಿ. ಸಹಕಾರಿ ಕ್ಷೇತ್ರದಲ್ಲಿ ಬಹಳ ವರ್ಷಗಳ ಕಾಲ ಕೆಲಸ ಮಾಡಿದಂಥ ಸಹಕಾರಿ ಧುರೀಣರು. ಅವ್ರ ಬಾಯಿನಲ್ಲಿ ಬರ್ತಿರೋ ಮಾತುಗಳು ಸಹನೀಯವಲ್ಲ. ಅವರು ರೈತರು ಬರಗಾಲಕ್ಕೆ ಕಾಯ್ತಾರೆ ಅನ್ನುವಂಥ ಮಾತನ್ನು ಹೇಳೋ ಮೂಲಕ ಇಡೀ ರೈತ ಸಮುದಾಯವನ್ನು ಅಪಮಾನಿಸಿದ್ದಾರೆ. ಮತ್ತು ಯಾವುದು ರೈತ ಸಂಸ್ಕೃತಿ ಇದೆ, ಮಣ್ಣನ್ನೇ ಪೂಜಿಸಿ ಮಣ್ಣಿನ ಜೊತೆಗೆ ಬೆರೆತು ಮಣ್ಣಿನಿಂದಲೇ ಫಲ ಪಡೆದು ಜಗತ್ತಿಗೆ ಹಂಚುವಂಥ ರೈತ ಸಂಸ್ಕೃತಿಯನ್ನು ಅಪಮಾನಿಸಿದ್ದಾರೆ. ಹಿಂದೆ ನೋಟ್ಗಳನ್ನು ಅವ್ರ ಮೇಲೆ ತೂರಿಸ್ಕೊಂಡಿದ್ದನ್ನು ನಾವು ನೋಡಿದ್ವಿ. ಈಗ ರೈತರಿಗೆ ಈ ರೀತಿ ಅಪಮಾನಿಸೋದು ಮಾತನಾಡಿದ್ದಾರೆ. ಬರಗಾಲಕ್ಕೆ ರೈತರು ಕಾಯ್ತಿರ್ತಾರೆ, ಸಾಲ ಮನ್ನಾ ಆಗಲಿ ಅಂತ ಹೇಳಿ ಹೇಳುವ ಮೂಲಕ ರೈತ ಸಮುದಾಯವನ್ನು ಅಪಮಾನಿಸಿದ್ದಾರೆ. ಇವ್ರನ್ನ ಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಿದರೆ ಆ ಪಾಪಕ್ಕೆ ಕಾಂಗ್ರೆಸ್ಸು ಹೊಣೆ ಆಗಬೇಕಾಗತ್ತೆ. ಇದು ಬಹುಶಃ ಅಧಿಕಾರದ ಅಹಂಕಾರದ ಒಂದು ಭಾವನೆ ಅವರಲ್ಲಿ ಮಾತಾಡಿಸ್ತಾ ಇದೆ. ಅಧಿಕಾರದ ಪಿತ್ತ ನೆತ್ತಿಗೇರಿದಾಗ ಅಹಂಕಾರದಿಂದ ಸ್ಥಿತಪ್ರಜ್ಞತೆಯನ್ನು ಕಳ್ಕೊಳ್ತಾರಂತೆ. ಬಹುಶಃ ಈಗ ಇವರಿಗೆ ಶಿವಾನಂದ ಪಾಟೀಲ್ರಿಗೆ ಆಗಿರೋದು ಕೂಡ ಅಧಿಕಾರದ ಮದ, ಅಹಂಕಾರ. ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ, ಮದ ನೀವೇ ಇಳಿಸ್ತೀರೋ ಅಥವಾ ಜನನೇ ನಿಮ್ಮನ್ನೂ ಸೇರಿಸಿ ಇಳಿಸ್ಬೇಕು? ನೀವೇ ಮದ ಇಳಿಸಿದರೆ ನಿಮಗೂ ನಿಮ್ಮ ಪಾರ್ಟಿಗೂ ಕ್ಷೇಮ. ನೀವು ಮದ ಇಳಿಸ್ತಾ ಇದ್ದರೆ ರಾಜ್ಯದ ಜನ ನಿಮ್ಮ ಅಧಿಕಾರದ ಅಹಂಕಾರದ ಮದವನ್ನು ಇಳಿಸ್ತಾರೆ.